ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಮೊದಲನೇದಾಗಿ ದೀಪಾವಳಿ ಬೆಳಕಿನ ಹಬ್ಬ. ಪ್ರತಿಯೊಬ್ಬರಿಗೂ ಕೂಡ ಕತ್ತಲನ್ನು ಹೋಗಲಾಡಿಸಿ ಬೆಳಕನ್ನು ತಂದುಕೊಡ್ತಕ್ಕಂಥದ್ದು ದೀಪಾವಳಿಯ ತತ್ವ. ಕಾರ್ತೀಕ ಮಾಸ, ಈ ಕಾರ್ತೀಕ ಮಾಸ ಕತ್ತಲು ಆವರಿಸಿಕೊಂಡಿರ್ತಕ್ಕಂಥದ್ದು. ನರಕ ಚತುರ್ಥಿ, ಧನ್ತೆರೇಸ, ಬಲಿಪಾಡ್ಯಮಿ ಇವೆಲ್ಲವನ್ನ ನಾವು ಮಾಡ್ತಲೇ ಇರ್ತೇವೆ. ಈ ಬೆಳಕಿನ ಸಂಕೇತ ಏನು? ಕತ್ತಲ ಒಂದು ಸಮಯದಲ್ಲಿ ಬೆಳಕನ್ನು ಕೊಡ್ತಕ್ಕಂಥದ್ದು ಏಕೈಕವಾಗಿ ಲಕ್ಷ್ಮಿಯ ಸಂಕೇತ. ಅದಕ್ಕೆ ಲಕ್ಷ್ಮಿ ಸ್ವರೂಪಿಣಿ ಅಂತಕ್ಕಂಥದ್ದು. ಬರೀ ಹಣವನ್ನೇ ನಾವು ಲಕ್ಷ್ಮಿ ಲಕ್ಷ್ಮಿ ಅಂತ ಕರೆಯಂಗಿಲ್ಲ. ಲಕ್ಷ್ಮಿಯ ತತ್ವ ಏನು? ಬೆಳಕನ್ನು ಕೊಡ್ತಕ್ಕಂಥದ್ದು, ಅಂಧಕಾರವನ್ನು ಓಡಿಸ್ತಕ್ಕಂಥದ್ದು. ಈ ಅಂಧಕಾರವನ್ನು ಓಡಿಸ್ಲಿಕ್ಕೋಸ್ಕರ ನಾವು ಪ್ರತಿ ವರ್ಷ ಕೂಡ ಹೊಸ ಹೊಸ ಬಗೆ ಬಗೆಯ ಲಕ್ಷ್ಮೀ ಪೂಜೆಗಳನ್ನು ಮಾಡ್ತಲೇ ಇರ್ತೀವಿ. ಆದರೆ ಗುರುಗಳೇ, ನಾವು ಏನೇ ಪೂಜೆ ಮಾಡಿದ್ವಿ ಹಣ ಬರಲಿಲ್ಲ, ಮತ್ತೊಂದು ಬರಲಿಲ್ಲ, ಇವೆಲ್ಲ ಅಂತಲೇ ಇರ್ತೀವಿ. Because ಪ್ರತಿಯೊಂದಕ್ಕೂ ಕೂಡ ನಮ್ಮ ನಮ್ಮ ಜಾತಕದ ಫಲಗಳು ಬಹಳ ಮುಖ್ಯವಾಗ್ತದೆ. ಹಣಕಾಸಿನ ವ್ಯವಸ್ಥೆ, ಆ ಕತ್ತಲನ್ನು ಹೋಗಲಾಡಿಸ್ತಕ್ಕಂಥದ್ದು ಯಾವಾಗ ಬರ್ತದೆ? ದಶಾಭುಕ್ತಿಗಳ ಕಾಲ ಅಂತ ಕರಿತೀವಿ. ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ನಾವು ಪೂಜಾ ಪುನಸ್ಕಾರಗಳು, ಹೋಮ ಹವನಾದಿಗಳನ್ನು ಮಾಡಿದ ಕ್ಷಣಕ್ಕೆ ಎಲ್ಲ ಕರ್ಮಗಳ ಕಳೆದು ನಮಗೆ ಸುಖಪ್ರಾಪ್ತಿಯಾಗುತ್ತೆ ಅಂತಕ್ಕಂಥದ್ದು ತಪ್ಪು. ಪ್ರತಿಯೊಂದರಲ್ಲೂ ಕೂಡ ಆಯಾ ನಿದರ್ಶನಗಳಿರುತ್ತೆ. ಯಾವಾಗ ನಮಗೆ ಧನಪ್ರಾಪ್ತಿಯಾಗುತ್ತೆ, ಯಾವಾಗ ಚೆನ್ನಾಗಿರ್ತೀವಿ, ಜಾತಕಗಳನ್ನು ಉದ್ದೇಶಪೂರ್ವಕವಾಗಿ ತೋರಿಸ್ಕೊಳ್ತಕ್ಕಂಥದ್ದು ಇದೆ. ನಾವು ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇರ್ತೀನಿ, ಈ ಯಾಕಪ್ಪ ಜಾತಕದ ವಿಚಾರ ನಮ್ಮ ಡೆಸ್ಟಿನಿಯನ್ನು ತೋರಿಸ್ತದೆ. ಈ ದಾರಿಯಲ್ಲಿ ಹೋಗಪ್ಪ ಸರಿಯಾಗ್ತದೆ, ಇಲ್ಲಿ ನಿಮಗೆ ಕಂಕಣ ಭಾಗ್ಯತೆ ಇದೆ, ಪುತ್ರ ಸಂತಾನ ಭಾಗ್ಯತೆ ಇದೆ, ಕೆಲಸದಲ್ಲಿ ಬದಲಾವಣೆ ಯಾವಾಗ ಬರುತ್ತೆ, ನಾವು ಯಾವ ಮಂತ್ರಗಳನ್ನು ಯಂತ್ರಗಳನ್ನು ಧಾರಣೆಯನ್ನು ಮಾಡ್ಕೋಬೇಕು, ಇವೆಷ್ಟನ್ನೇ ನೋಡೋಕ್ಕೆ ಸಾಧ್ಯತೆ ಇರುತ್ತೆ. ಫೇಟನ್ನು ಬದಲಾಯಿಸೋಕ್ಕಾಗೋದಿಲ್ಲ, ತಿಳ್ಕೊಳ್ಳಿ. ಇದನ್ನು ಫಸ್ಟು ತಿಳ್ಕೋಬೇಕು. ಈ ದೀಪಾವಳಿ ವಿಶೇಷವಾಗಿ ನಾವು ನೋಡಿದಾಗ ಲಕ್ಷ್ಮೀ ಸ್ವರೂಪ ಅಂತಕ್ಕಂಥದ್ದು ನಾವು ಯಾವಾಗಲೂ ಕೂಡ ಶುಕ್ರನ ಆಡಳಿತವನ್ನು ನೋಡ್ತೇವೆ. ಎರಡು ಮತ್ತು ಏಳರ ಅಧಿಪತಿ ಆಗಿರ್ತಕ್ಕಂಥದ್ದು ಶುಕ್ರ. ಈ ದೀಪಾವಳಿ ಅಮಾವಾಸ್ಯ ಯಾರಿಗೆ ಕತ್ತಲನ್ನು ಹೋಗಲಾಡಿಸಿ ಬೆಳಕನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ರಾಶಿಯ ಪ್ರಕಾರವನ್ನು ನೋಡೋದಾಗಲಿ ಈ ಒಂದು ಸಂದರ್ಭ ನಾವು ನೋಡಬೇಕಾಗ್ತದೆ. ಶುಕ್ರ ನೀಚ ಸ್ಥಾನದಲ್ಲಿದ್ದಾನೆ, ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನೀಚನಾಗಿರ್ತಕ್ಕಂಥ ಶುಕ್ರ ಯಾರಿಗೆ ಬಲವನ್ನು ಕೊಡ್ತದೆ, ಯಾರು ಆಕ್ಟಿವೇಟ್ ಮಾಡ್ಕೋಬೇಕಾಗುತ್ತೆ, ಯಾವ ರಾಶಿಯವರಿಗೆ ಬಹಳ ಮುಖ್ಯ ಅಂತಕ್ಕಂಥದ್ದನ್ನು ನಾವಿಲ್ಲಿ ಪರಾಮರ್ಶೆಯಾಗಿ ನೋಡಬೇಕಾಗ್ತದೆ. ದೀಪಾವಳಿ ಆದ ನಂತರ ಪಾಡ್ಯಮಿ ಪ್ರಥಮ ದ್ವಿತೀಯ ಈಗ ಬರ್ತದೆ. ಶುಕ್ಲ ಪಕ್ಷ ಪ್ರಾರಂಭ ಆಗ್ತದೆ, ಕೃಷ್ಣ ಪಕ್ಷದಿಂದ ಶುಕ್ಲ ಪಕ್ಷ ಪ್ರಾರಂಭ. ಈ ಶುಕ್ಲ ಪಕ್ಷ ವೃದ್ಧಿ ಯಾರಿಗೆ ಲಕ್ಷ್ಮಿಯ ವೃದ್ಧಿ ಇರ್ತಕ್ಕಂಥದ್ದು ಇರುತ್ತೆ. ಲಕ್ಷ್ಮಿ ಸ್ವರೂಪ ಅಂದರೆ ನಮಗೆ ಶಕ್ತಿ ಯಾರಿಗೆ ಬರ್ತದೆ, ಇವೆಲ್ಲವನ್ನು ನಾವು ವಿಮರ್ಶೆಯನ್ನು ಮಾಡಿ ನೋಡ್ಕೋಬೇಕಾಗುತ್ತೆ. ಜಸ್ಟ್ ಒಂದು ಸಿಂಪಲ್ ಅನಾಲಿಸಿಸ್. ಈ ದೀಪಾವಳಿ ಯಾರಿಗೆ ಶುಭವನ್ನು ಕೊಡುತ್ತೆ, ಜಸ್ಟ್ ಸಿಂಪಲ್. ಯಾರಿಗೆ ಅಶುಭದಾಯಕವಾಗಿರ್ತಕ್ಕಂಥದ್ದಿರುತ್ತೆ ಅದಕ್ಕೆ ನಾವು ಯಾವ ಮಂತ್ರಗಳನ್ನು ಚಾಂಟ್ ಮಾಡಬೇಕಾಗ್ತದೆ, ಇದೆಲ್ಲ ಬಹಳ ಮುಖ್ಯವಾಗಿ ನೋಡಬೇಕು. ನಾವು ವಿಶೇಷವಾಗಿ ದೀಪಾವಳಿಗೆ ಬೀಸಾ ಯಂತ್ರವನ್ನು ನಿಮಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಬೀಸಾ ಯಂತ್ರವನ್ನು ಪೂಜಾ ಪುನಸ್ಕಾರಗಳು, ಆ ಅರ್ಚನೆಗಳನ್ನು ಮಾಡಿ ಲಕ್ಷ್ಮೀ ಒಂದು ಆಗಮನಕ್ಕೆ ಒಂದು ಯಾವಾಗಲೂ ಪೊಟೆನ್ಷಿಯಾಲಿಟಿ ಈ ಬೀಸಾ ಯಂತ್ರ ಲಕ್ಷ್ಮಿಯ ತತ್ವ. ನಿಮಗೆ ಹಲವಾರು ಬಾರಿ ನಾನು ಪ್ರತಿ ಸರಿ ಅಮವ ಅಂದರೆ ದೀಪಾವಳಿಯಲ್ಲಿ ತೋರಿಸ್ತಾ ಇದ್ದೇನೆ. ಖುದ್ದಾಗಿ ನಾವೇ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಆಸಕ್ತಿ ಇರ್ತಕ್ಕಂಥವ್ರು ನಮ್ಮ ಕೆಳಗಿನ ನಂಬರ್ಗೆ ರಿಜಿಸ್ಟರ್ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ಖಂಡಿತ ಹಬ್ಬ ಆದ ನಂತರ ನಾವು ತಲುಪಿಸ್ಬೋದು. ಕೂಡಲೇ ಆರ್ಡರ್ ಮಾಡ್ತಕ್ಕಂಥದ್ದು ಮಾಡ್ಕೋಬೋದು. ದೀಪಾವಳಿಯೊಂದು ನಾವು ಅದಕ್ಕೆ ಪೂಜಾ ಪುನಸ್ಕಾರ, ಪ್ರತಿಷ್ಠಾಪನೆ, ಆವಾಹನಾದಿಗಳಿಂದ ಮಾಡಿ ನಿಮಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಬೀಸಾ ಯಂತ್ರ ನಿಮಗೆ ತೋರಿಸ್ತೇನೆ ಯಾವ ರೀತಿ ಇರುತ್ತೆ ಅಂತ ಚಿತ್ರದಲ್ಲಿ ನೋಡಿ. ಆದರೆ ವೈಯಕ್ತಿಕವಾಗಿ ಜಾತಕದ ಪ್ರಕಾರ ನೋಡತಕ್ಕಂಥದ್ದು ದೀಪಾವಳಿ ವಿಶೇಷತೆ ಯಾವ ರಾಶಿಗಿರ್ತಕ್ಕಂಥದ್ದಿರುತ್ತೆ. ಗ್ರಹಗಳ ಒಂದು ಪಕ್ಷಿ ನೋಟಗಳನ್ನು ನೋಡಿದಾಗ ಶುಕ್ರ ಮತ್ತು ಚಂದ್ರ ಅಲ್ಲೇ ಕೂತಿರ್ತಕ್ಕಂಥದ್ದು. ಚಂದ್ರ ಚಿತ್ತಾ ನಕ್ಷತ್ರ ದೀಪಾವಳಿ ಅಮಾವಾಸ್ಯೆಯಲ್ಲಿ ಕೂತಿರ್ತಾರೆ. ಮೊದಲು ಧನ್ತೇರಸ್ ಭಾನುವಾರ, ನಂತರ ಸೋಮವಾರ, ಮಂಗಳವಾರ ಹಬ್ಬ ಬಂದಿದೆ. ಈ ಮಂಗಳವಾರ ನಮಗೆ ಅಮಾವಾಸ್ಯೆ ಇರ್ತಕ್ಕಂಥ ಸಮಯ. ಈ ಸಂದರ್ಭದಲ್ಲಿ ಹೆಚ್ಚಿನದಾಗಿ ಯಾವ ರಾಶಿ ನಕ್ಷತ್ರದವ್ರಿಗೆ ಅಂದರೆ ಅರ್ಥಾತ್ ಯಾವ ರಾಶಿಯವರಿಗೆ ಶುಭವನ್ನು ಕೊಡುತ್ತೆ. ಚಿತ್ತಾ ನಕ್ಷತ್ರದಲ್ಲಿ ದೀಪ ಅಂದರೆ ಅವತ್ತಿನ ದಿನ ಚಂದ್ರ ಇರ್ತಕ್ಕಂಥದ್ದು ಇರ್ತದೆ. ಐದು ಗಂಟೆ ಐವತ್ತ ನಾಲ್ಕು ನಿಮಿಷದವರೆಗೂ ಸಹಿತವಾಗಿ ಅಮಾವಾಸ್ಯೆ ಇರ್ತಕ್ಕಂಥದ್ದು ಅವತ್ತಿನ ದಿನ. ಹಬ್ಬ ಅಮಾವಾಸ್ಯೆ ಮಾಡ್ಕೊಳ್ತೀನಿ ಗುರುಗಳೆಂದರು ನೋಡಿ, ಆದಷ್ಟು ಕೂಡ ಐದು ಗಂಟೆ ನಲವತ್ನಾಲ್ಕು ನಿಮಿಷ ಸ್ವಲ್ಪ ಮಟ್ಟಿಗೆ ನಿಮಗೆ ಅಲ್ಲಿವರೆಗೂ ಅಮಾವಾಸ್ಯೆ ಇರ್ತದೆ. ಈ ಸಂದರ್ಭಗಳಲ್ಲಿ ಯಾವ ರಾಶಿಯವರಿಗೆ ಶುಭವನ್ನು ಕೊಡುತ್ತೆ? ಎರಡು ಮತ್ತು ಏಳರ ಅಧಿಪತಿ ಶುಕ್ರ ಆಗಿರೋದ್ರಿಂದ ನೋಡ್ಕೊಂಬರೋಣ. ಒಂದೊಂದು ಹನ್ನೆರಡು ರಾಶಿಗಳಿಗೆ ಶುಕ್ರನ ಮಹತ್ವ ಹೇಗಿರ್ತಕ್ಕಂಥದ್ದಿರುತ್ತೆ, ಯಾರಿಗೆ ಶುಭವನ್ನು ಕೊಡ್ತಕ್ಕಂಥದ್ದಿರುತ್ತೆ, ಯಾರಿಗೆ ಧನವೃದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ, ಒಂದೊಂದಾಗಿ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯವರು ತರೋಣ.
ನೋಡಿ, ಮೇಷರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಈ ದೀಪಾವಳಿ ಕೊಂಚ ಹಿನ್ನಡೆಯನ್ನು ತರ್ತಕ್ಕಂಥ ಸಾಧ್ಯತೆಯನ್ನು ಬರುತ್ತೆ. ಆರರ ಸ್ಥಾನ ನೀಚನಾಗಿರ್ತಕ್ಕಂಥ ಶುಕ್ರ, ಧನಾಧಿಪತಿ ಮತ್ತು ಏಳರಾಧಿಪತಿ, ವ್ಯಾಪಾರ ಮತ್ತೊಂದು ಸ್ವಲ್ಪ ಹಿನ್ನಡೆಯನ್ನು ತರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಜಾಗರೂಕರಾಗಿರಬೇಕು. ಈ ಸಂದರ್ಭದಲ್ಲಿ ಹೆಚ್ಚಿನದಾಗಿ ಲಕ್ಷ್ಮಿಯ ಅಷ್ಟೋತ್ತರಗಳು, ಬೀಸಾ ಯಂತ್ರಗಳನ್ನು ಇಟ್ಕೊಳ್ತಕ್ಕಂಥದ್ದು, ಬೀಸಾ ಯಂತ್ರವನ್ನು ಪೂಜೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಈ ಒಂದು ಸಂದರ್ಭದಲ್ಲಿ ಚೂರು ನೀವು ವಹಿವಾಟುಗಳು, ಸಾಲ ಮತ್ತೊಂದನ್ನು ಏರಿಸಬೇಡಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು. ಯಾಕೆಂದರೆ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ನೀಚನಾಗಿದ್ದಾಗ ಕಾಣುತ್ತೆ. ಹಾಗೆ ದಾಂಪತ್ಯದಲ್ಲೂ ಕೂಡ ಸಣ್ಣ ಪುಟ್ಟ ವಿರಸತೆಗಳು ಈ ಸಂದರ್ಭದಲ್ಲಿ ನಿಮಗೆ ಲಭ್ಯವಾಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಜಾಗರೂಕರಾಗಿ ವರ್ತನೆಯನ್ನು ಮಾಡಿದ್ದೆ ಖಂಡಿತ ಶುಭವನ್ನು ತರುತ್ತೆ, ಮುಂದಿನ ದಿನಮಾನಗಳು ಶುಭವನ್ನು ತರುತ್ತೆ. ಈ ದೀಪಾವಳಿ ಸ್ವಲ್ಪ ಮಟ್ಟಿಗೆ ನಿಮಗೆ ಅಷ್ಟು ಶುಭವನ್ನು ಕೊಡ್ತಕ್ಕಂಥದ್ದು ಕಡಿಮೆ. ಯಂತ್ರದ ಮೂಲಕ, ಮಂತ್ರದ ಮೂಲಕ ಅದನ್ನು ಶುಭವನ್ನು ಮಾಡ್ಕೊಳ್ಳಿ. ಲಕ್ಷ್ಮಿಯ ಆರಾಧನೆಯನ್ನು ಸರಿಯಾಗಿ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಸಾಧ್ಯವಾದಷ್ಟು ಈ ಸಂದರ್ಭಗಳಲ್ಲಿ ಲಕ್ಷ್ಮಿಯ ದೇವಸ್ಥಾನವನ್ನು ಭೇಟಿ ಮಾಡಿಕೊಳ್ಳಿ. ಓಂ ಶ್ರೀಂ ಶ್ರೀಯೈ ನಮಃ, ಓಂ ಶ್ರೀಂ ಶ್ರೀಯೈ ನಮಃ ಮಂತ್ರಗಳನ್ನು ಪಠನೆ ಮಾಡಿ, ಖಂಡಿತ ಶುಭವಾಗ್ತದೆ. ಹಾಗೆ ವೃಷಭ ರಾಶಿಯವರೆಗೂ ಸಹಿತ ಒಂದು ಮತ್ತು ಆರರ ಅಧಿಪತಿಯಾಗಿರ್ತಕ್ಕಂಥದ್ದು ಪಂಚಮದಲ್ಲಿ ನೀಚನಾಗಿದ್ದಾನೆ. ಕೆಲಸ ಕಾರ್ಯಗಳು ನಿಮಗೂ ವೃಷಭ ರಾಶಿಯವರಿಗೂ ಸಹಿತವಾಗಿ ಅಷ್ಟು ಉತ್ತಮವಾಗಿ ನಡೆಯೋದಿಲ್ಲ. ಆದರೆ ಪೂರ್ವ ಪುಣ್ಯಸ್ಥಾನ ಅಂತ ನೋಡಿದ್ವಿ, ಪಂಚಮ ಸ್ಥಾನ, ಮೂಲ ತ್ರಿಕೋನ ಅಂತ ಕೂಡ ನೋಡಿದ್ವಿ. ಪಂಚಮ ಸ್ಥಾನ ನೀಚನಾಗಿದ್ದಾನೆ, ಸ್ವಲ್ಪ ಮಟ್ಟಿಗೆ ಶುಭ ಅಶುಭ ಫಲಗಳು ನಡೀತಕ್ಕಂಥದ್ದಿರುತ್ತೆ. ಮಿಶ್ರ ಫಲಗಳು ವೃಷಭ ರಾಶಿಯವರಿಗೆ ಬರ್ತದೆ. ಸಾಲ ನಿಮಗೂ ಸಾಲದ ವಿಚಾರವಾಗಿ ಜಾಗರೂಕರಾಗಿರಬೇಕು. ಬಹಳ ಮುಖ್ಯವಾಗಿ ಆ ವೃಷಭ ರಾಶಿಯವರು ತಮ್ಮ ಕೆಲಸದಲ್ಲಿ ಹೆಚ್ಚಿನದಾಗಿ ಮಹತ್ವವನ್ನು ವಹಿಸ್ಕೋಬೇಕಾಗುತ್ತೆ. ಕೆಲಸ ಫ್ಲಕ್ಚುಯೇಟಿಂಗ್ ಇರ್ತದೆ. ಜೊತೆಗೆ ಪ್ರೀತಿಯ ವಿಚಾರದಲ್ಲಿ ಮೋಸ ಹೋಗಬಹುದು. ಇವೆಲ್ಲ ವಿಚಾರಗಳನ್ನು ಸರಿಯಾಗಿ ನೋಡ್ಕೋಬೇಕು. ಹಣಕಾಸನ್ನು ಸರಿಯಾಗಿ ಇಟ್ಕೊಳ್ಳಿ, ಅಂದರೆ ಹಣಕಾಸು ವಹಿವಾಟುಗಳನ್ನು ಸರಿಯಾಗಿ ಇಟ್ಕೋಬೇಕು. ಸ್ವಲ್ಪ ಮೋಸ ಹೋಗ್ತಕ್ಕಂಥದ್ದು ಸ್ನೇಹಿತರಿಂದ ತೋರಿಸ್ತದೆ, ಅದರ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕೂಡ ಹಣಕಾಸು ವಹಿವಾಟುಗಳನ್ನು ತಾವು ಸರಿಯಾಗಿಟ್ಕೋಬೇಕು. ಈ ಸಂದರ್ಭದಲ್ಲಿ ವೃಷಭ ರಾಶಿಯವ್ರಿಗೆ ಯಾರಿಗಾದರೂ ಹಣಕಾಸು ವ್ಯವಸ್ಥೆ ಏನೋ ಬಂದು ಕೊಟ್ಟಿದ್ದೀವಿ, ಬರೋದು ಕಷ್ಟ ಆಗ್ತದೆ, ಸ್ವಲ್ಪ ಜಾಗರೂಕರಾಗಿರಬೇಕು. ಕೆಲಸ ಬಹಳ ಮುಖ್ಯವಾಗಿ ಶ್ರದ್ಧೆಯನ್ನು ವಹಿಸಿ ಮಾಡಬೇಕಾಗ್ತದೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು. ಆರೋಗ್ಯದ ಬಗ್ಗೆ ಹೆಚ್ಚಿನದಾಗಿ ಕಾಳಜಿಯನ್ನು ವಹಿಸ್ಕೋಬೇಕಾಗ್ತದೆ. ವೃಷಭ ರಾಶಿಯವ್ರಿಗೂ ಕೂಡ ಮಿಶ್ರ ಫಲಗಳು ದೀಪಾವಳಿ.
ಅಷ್ಟು ಉತ್ತಮವಾಗಿರ್ತಕ್ಕಂಥದ್ದು ಕಡಿಮೆ. ನೀವು ಸಹಿತವಾಗಿ ಲಕ್ಷ್ಮಿಯ ಮಂತ್ರಗಳನ್ನು ಪಠಣೆಯನ್ನು ಮಾಡಿ, ಲಕ್ಷ್ಮಿಯ ಅಷ್ಟೋತ್ತರಗಳನ್ನು ಪಠಣೆ ಮಾಡ್ಕೊಳ್ಳಿ. ಓಂ ಶ್ರೀಂ ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ, ಓಂ ರೀಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ ಮಂತ್ರಗಳನ್ನು ಜಾಸ್ತಿ ಸಂದರ್ಭಗಳಲ್ಲಿ ಹೇಳ್ತಕ್ಕಂಥ ಕೆಲಸವನ್ನು ಮಾಡಬೇಕು, ಶುಭವಾಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ಒಂದು ದೀಪಾವಳಿಯ ಉಡುಗೊರೆ ಏನಿದೆ, ಖಂಡಿತ ನೋಡಿ, ದೀಪಾವಳಿ ಶುಕ್ರ ನಾಲ್ಕು ಐದು ಮತ್ತು ಹನ್ನೆರಡರ ಅಧಿಪತಿ ಚತುರ್ಥ ಭಾವದಲ್ಲಿದ್ದಾನೆ. ಖಂಡಿತವಾಗಿ ನಿಮಗೆ ನೀಚಭಂಗ ರಾಜಯೋಗದ ತತ್ವ. ಚತುರ್ಥ ಚತುರ್ಥ ಭಾವ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ. ಚತುರ್ಥ ಭಾವ ನಿಮ್ಮ ಮನೋಕಾಮನೆಗಳು ಈಡೇರ್ತಕ್ಕಂಥ ಕಾಲ. ಹಾಗೆ ಚತುರ್ಥ ಭಾವ ನೀವು ವಾಹನ ಖರೀದಿ, ಆಸ್ತಿ ಖರೀದಿ ಯೋಗವನ್ನು ಶುಕ್ರ ನಿಮಗೆ ಕಷ್ಟಪಟ್ಟು ತಂದುಕೊಡ್ತಾನೆ. ಸುಖದಿಂದ ತಂದುಕೊಡೋದಿಲ್ಲ, ಕಷ್ಟಪಟ್ಟು ಪ್ರಾಪ್ತಿಯನ್ನು ದೀಪಾವಳಿ ನಿಮಗೆ ತಂದುಕೊಡುತ್ತೆ. ಮಿಥುನ ರಾಶಿ ಮಿಥುನ ರಾಶಿಯವರಿಗೆ ಖಂಡಿತ ಒಂದು ರೀತಿಯಾಗಿ ಶುಭ ಫಲ ಪ್ರಾಪ್ತಿ. ಒಂದು ಸುಖಸ್ಥಾನದಲ್ಲಿ ಶುಕ್ರನಿದ್ದಾನೆ, ಮೃಷ್ಟಾನ್ನ ಭೋಜನವನ್ನು ಸಹಿತಕ್ಕಂಥದ್ದಿರುತ್ತೆ. ನೀಚನಾದರೂ ಸಹಿತ ಕೇಂದ್ರನಾಗಿದ್ದಾಗ ಆಗಿದ್ದಾಗ ನಿಮಗೆ ಶುಭ ಫಲ ಪ್ರಾಪ್ತಿ ಆಗ್ತದೆ. ಖಂಡಿತವಾಗಿ ನೀವು ಸಹಿತವಾಗಿ ಲಕ್ಷ್ಮಿಯ ಮಂತ್ರ, ಲಕ್ಷ್ಮಿಯ ದೇವಸ್ಥಾನ, ಸಾಧ್ಯವಾದರೆ ಲಕ್ಷ್ಮೀ ದೇವರಿಗೆ, ಲಕ್ಷ್ಮೀ ತಾಯಿಗೆ ಮಲ್ಲಿಗೆಯ ಪುಷ್ಪವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ಆ ದಿನ. ಖಂಡಿತವಾಗಿ ನಿಮ್ಮ ಡಿಸೈರ್ ನಿಮ್ಮ ಫುಲ್ಫಿಲ್ ಆಗ್ತಕ್ಕಂಥದ್ದು ಇರ್ತದೆ, ಖಂಡಿತವಾಗಿ ಶುಭವಾಗ್ತದೆ. ಹಾಗೆ ಕಟಕ ರಾಶಿಯವರಿಗೆ ಯಾವ ಒಂದು ಫಲಗಳನ್ನು ಕೊಡುತ್ತೆ ನಾವು ನೋಡೋದಾದರೆ ನೋಡಿ, ಕಟಕ ರಾಶಿಯವರಿಗೆ ನೀಚನಾದರೂ ತೃತೀಯ ಭಾವದಲ್ಲಿ ನಿಮಗೆ ಯಶಸ್ಸು ಬೇಕಾ? ಕಟಕ ರಾಶಿಯವ್ರಿಗೆ ಯಶಸ್ಸು ಬೇಕಾ? ಪ್ರಯತ್ನದಿಂದ ನಾನು ಲಭ್ಯವನ್ನು ಮಾಡ್ತೇನೆ. ನೀಚನಾದರೂ ಸಹಿತ ಪ್ರಯತ್ನ ಪಡು, ಪ್ರಯತ್ನದಿಂದ ಶುಭವನ್ನು ಕೊಡ್ತೇನೆ. ನಾಲ್ಕು ಹನ್ನೊಂದರ ಅಧಿಪತಿಯಾಗಿರ್ತಕ್ಕಂಥದ್ದು ಶುಕ್ರ. ಸುಖ ಬೇಕಾ, ಲಾಭ ಬೇಕಾ, ಪ್ರಯತ್ನ ಮಾಡು. ಮಿಶ್ರ ಫಲ, ಆದರೆ ಸ್ವಲ್ಪ ಕಷ್ಟಪಡು, ನಿನಗೆ ಸುಖ ಪ್ರಾಪ್ತಿಯನ್ನು ಕೊಡ್ತೀನಿ ಅಂತಕ್ಕಂಥದ್ದು ಕಟಕ ರಾಶಿಯವರ ತತ್ವ. ಖಂಡಿತವಾಗಿ ನಿಮಗೂ ಕೂಡ ಮಿಶ್ರ ಫಲಗಳಿದೆ, ಸಾಧಾರಣವಾಗಿರ್ತಕ್ಕಂಥ ದೀಪಾವಳಿ ಅಮಾವಾಸ್ಯೆ. ಹಾಗೆ ಸಿಂಹರಾಶಿಯವರ ತತ್ವ ನೋಡೋಣ. ಸಿಂಹರಾಶಿಯವರಿಗೆ ನೋಡಿ, ಧನಸ್ಥಾನದಲ್ಲಿ ಕುಟುಂಬ ಸ್ಥಾನದಲ್ಲಿ ಕೂತಿದ್ದಾನೆ, ಅಷ್ಟು ಉತ್ತಮವಿಲ್ಲ. ಮೂರು ಮತ್ತು ಹತ್ತರ ಅಧಿಪತಿ ಇಲ್ಲಿ ಶುಕ್ರ ಡೆಬ್ಲಿಂಗ್ ಅಂದರೆ ಅರ್ಥಾತ್ ಶುಕ್ರ ನಿಮಗೆ ಶತ್ರುಸ್ಥಾನ, ನೀಚನಾಗಿದ್ದಾನೆ, ಧನಸ್ಥಾನದಲ್ಲಿ ಕೂತಿದ್ದಾನೆ, ನೀಚನಾಗಿದ್ದಾನೆ. ಕುಟುಂಬ ವ್ಯವಸ್ಥೆ ಸ್ವಲ್ಪ ಮಟ್ಟಿಗೆ, ಹಣಕಾಸಿನ ವ್ಯವಸ್ಥೆ ಚೂರು ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ, ಸರಿಯಾಗಿ ನೋಡ್ಕೋಬೇಕು. ಮಿಶ್ರ ಫಲಗಳು ಇರ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಅಂಥ ಫಲಗಳನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ.
ಹಣಕಾಸಿನ ವ್ಯವಸ್ಥೆ, ಕುಟುಂಬದ ವ್ಯವಸ್ಥೆ ಮೇಲೆ ಹೆಚ್ಚಿನದಾಗಿ ಕಾಳಜಿಯನ್ನು ವಹಿಸ್ಕೊಳ್ಳಿ. ವ್ಯಾಪಾರ ವಹಿವಾಟುಗಳ ಮೇಲೆ ಸ್ವಲ್ಪ ಕಾಳಜಿಯನ್ನು ವಹಿಸ್ಕೊಳ್ಳಿ. ಈ ಸಂದರ್ಭದಲ್ಲಿ ತಾಯಿ ಲಕ್ಷ್ಮಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ನೀವು ಬೀಸಾ ಯಂತ್ರವನ್ನು ಇಟ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ಕನ್ಯಾ ರಾಶಿಯವರಿಗೆ ನೋಡೋದಾದರೆ ಖಂಡಿತವಾಗಿ ಕನ್ಯಾ ರಾಶಿಯವರಿಗೆ ಒಂದು ಬಹಳ ಉತ್ತುತ್ತಮವಾಗಿರ್ತಕ್ಕಂಥ ವಿಚಾರ. ಶುಕ್ರ ಸ್ವಸ್ಥಾನದಲ್ಲೇ ಕೂತಿದ್ದಾನೆ, ಅಂದರೆ ಅರ್ಚನಾಗಿ ನೀಚನಾಗಿ ನಿಮ್ಮ ರಾಶಿಯಲ್ಲೇ ಕೂತಿದ್ದಾಗ ನೀಚಭಂಗ ರಾಜಯೋಗವಾಗಿ ಪರಿಣಾಮವನ್ನು ಬರುತ್ತೆ. ಎರಡು ಮತ್ತು ಒಂಬತ್ತರ ಅಧಿಪತಿ ಭಾಗ್ಯಾಧಿಪತಿ ಲಗ್ನದಲ್ಲಿದ್ದಾಗ ಖಂಡಿತವಾಗಿ ನಿಮಗೆ ಒಳ್ಳೆಯ ಶುಭ ದಿನ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಕೇವಲ ಮುಂದಿನ ದಿನಮಾನಗಳು ನಿಮಗೆ ಲಾಭವನ್ನು ತರುತ್ತೆ. ಕ ನೀವೀಗ ಸಣ್ಣ ಪುಟ್ಟ ಕಷ್ಟಗಳನ್ನು ಅನುಭವಿಸಿದ್ರೆ ಮುಂದಿನ ದಿನಮಾನಗಳು ನಿಮಗೆ ದೀಪಾವಳಿ ಖಂಡಿತವಾಗಿ ಲಕ್ಷ್ಮಿಯ ಕಟಾಕ್ಷ ಪ್ರಾಪ್ತಿ. ಕೇವಲ ಲಕ್ಷ್ಮಿಯ ಅಷ್ಟೋತ್ತರಗಳನ್ನು ಪಠನೆ ಮಾಡಿಕೊಳ್ಳಿ, ಇನ್ನಷ್ಟು ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ ತುಲಾರಾಶಿ, ತುಲಾರಾಶಿಯವರಿಗೆ ಅಷ್ಟು ಉತ್ತಮ ಫಲಗಳನ್ನು ಎಕ್ಸ್ಪೆಕ್ಟ್ ಮಾಡೋದು ಕಷ್ಟ. ನಿಮ್ಮ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥದ್ದು ಕಷ್ಟ. ನೀವು ಕಷ್ಟಪಟ್ಟಿದ್ಬೋದು, ಆದರೆ ತುಲಾರಾಶಿಯವರಿಗೆ ದೀಪಾವಳಿ ಅಷ್ಟು ಶುಭವನ್ನು ತರೋದು ಕಷ್ಟ, ಅಷ್ಟು ಉತ್ತಮತೆ ಇಲ್ಲ. ದೀಪಾವಳಿ ಕೊಡುಗೆ ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭ ಫಲವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ಈ ಸಂದರ್ಭಗಳಲ್ಲಿ ನೀವು ಮಾಡ್ತಕ್ಕಂಥದ್ದು ಭಕ್ತಾದಿಗಳಿಗೆ ದೀಪಾವಳಿ ಅಮಾವಾಸ್ಯೆಯಂದು ಕಡಲೆ ಹಿಟ್ಟನ್ನು ಹಂಚ್ತಕ್ಕಂಥ ಕೆಲಸವನ್ನು ಮಾಡಿ, ಹಾಗೆ ಲಕ್ಷ್ಮಿಯ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಜೊತೆಗೆ ಬೀಸಾ ಯಂತ್ರವನ್ನು ನಾವು ಸ್ಥಾಪನೆಯನ್ನು ಮಾಡಿಕೊಳ್ಳಿ ಮನೆಯಲ್ಲಿ, ಶುಭವಾಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಖಂಡಿತವಾಗಿ ಏಳು ಮತ್ತು ಹನ್ನೆರಡರ ಅಧಿಪತಿ ಆಗಿರ್ತಕ್ಕಂಥದ್ದು ನಷ್ಟಾಧಿಪತಿ ಲಾಭಸ್ಥಾನದಲ್ಲಿ ನೀಚನಾದರೂ ಅಶುಭ ಮಿಶ್ರ ಫಲಗಳನ್ನು ಕೊಡುತ್ತೆ. ವೃಶ್ಚಿಕ ರಾಶಿಯವರಿಗೆ ಒಂದು ರೀತಿಯಾಗಿ ಶುಭ, ಒಂದು ತೀರಾ ಕೆಟ್ಟದ್ದಂತೂ ಇಲ್ಲ, ಲಾಭದಾಯಕವಾಗಿರೋದ್ರಿಂದ ಸ್ವಲ್ಪ ನಿಧಾನ ಮಂದಗತಿಯಲ್ಲಿ ಬರುತ್ತೆ. ಇನ್ನಷ್ಟು ಉತ್ತಮತೆಯನ್ನು ಬೇಕಾ ವೃಶ್ಚಿಕ ರಾಶಿಯವರಿಗೆ? ಓಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ, ಓಂ ಶ್ರೀಂ ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ ಮಂತ್ರಗಳನ್ನು ಪಠನೆ ಮಾಡಿಕೊಳ್ಳಿ, ಖಂಡಿತವಾಗಿ ಶುಭ ಫಲ ಪ್ರಾಪ್ತಿಯಾಗ್ತದೆ. ಹಾಗೆ ಧನುರಾಶಿಯವರಿಗೆ ಖಂಡಿತವಾಗಿ ಧನುರಾಶಿಯವರಿಗೆ ಕೆಲಸದಲ್ಲಿ ಉತ್ತಮ ಕಾರ್ಯಗಳನ್ನು ನೆರವೇರ್ತಕ್ಕಂಥಿರುತ್ತೆ, ತಮ್ಮ ಸ್ಥಾನದಲ್ಲಿ ಭದ್ರತೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಹಾಗೆ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಲಭ್ಯವನ್ನು ಧನುರಾಶಿಯವರಿಗೆ ಕೊಡ್ತಕ್ಕಂಥದ್ದಿರುತ್ತೆ. ಕಾರ್ಯದಲ್ಲಿ ಜಯವನ್ನು ಮಾಡ್ತಕ್ಕಂಥದ್ದು ಧನುರಾಶಿಯವರ ಮೇಲೆ ಲಕ್ಷ್ಮಿಯ ಕಟಾಕ್ಷ ಪ್ರಾಪ್ತಿಯಾಗುತ್ತೆ. ಕೇಂದ್ರಗತನಾಗಿರೋದ್ರಿಂದ ಖಂಡಿತ ನಿಮಗೆ ಲಾಭ ಪ್ರಾಪ್ತಿ, ಧನುರಾಶಿಯವರಿಗೆ ಶುಭ ಫಲ ಪ್ರಾಪ್ತಿ. ಹಾಗೆ ಮಕರ ರಾಶಿ, ಮಕರ ರಾಶಿಯವ್ರಿಗೂ ಸಹಿತವಾಗಿ ಭಾಗ್ಯದಲ್ಲಿದ್ದಾನೆ, ಭಾಗ್ಯದಲ್ಲಿ ನೀಚನಾಗಿದ್ದಾನೆ. ಏನಾದರೂ ಕಾರ್ಯಗಳು ಆಗಬೇಕು ಅಂದರೆ ಹಲವಾರು ಬಾರಿ ಪ್ರಯತ್ನಗಳನ್ನು ಮಾಡಿ, ಒಂದು ಬದಲಾವಣೆ ಬೇಕಾ ಹಲವಾರು ಪ್ರಯತ್ನಗಳನ್ನು ಮಾಡ್ಕೊಳ್ಳಿ. ಮಕರ ರಾಶಿಯವರಿಗೆ ಮಿಶ್ರ ಫಲಗಳು ಈ ದೀಪಾವಳಿ ಅಮಾವಾಸ್ಯೆ ಕೊಡ್ತದೆ. ಮುಂದಿನ ದಿನಮಾನಗಳು ನೀವು ಎಷ್ಟು ಅಪ ರಿಪಿಟೇಷನ್ಸ್ ಮಾಡ್ತೀರೋ ಖಂಡಿತವಾಗಿ ನಿಮಗೆ ಶುಭ ಫಲ ಪ್ರಾಪ್ತಿಯಾಗೋದಂತೂ ಖಂಡಾಖಂಡಿತ. ಲಕ್ಷ್ಮಿಯ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ. ತಾವು ಕೂಡ ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಬೀಸಾ ಯಂತ್ರವನ್ನು ಇಟ್ಟು ಸ್ಥಾಪನೆಯನ್ನು ಮಾಡ್ಕೊಳ್ಳಿ, ಶುಭವಾಗಿ. ಹಾಗೆ ಕುಂಭರಾಶಿ ನೋಡಿ, ಕುಂಭರಾಶಿಯವರಿಗೆ ನಾಲ್ಕು ಮತ್ತು ಒಂಬತ್ತರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಕಷ್ಟದ ಕಾಲ, ಸ್ವಲ್ಪ ಶ್ರಮವನ್ನು ಪಡ್ತಕ್ಕಂಥ ಕಾಲ. ಅಷ್ಟಮ ಸ್ಥಾನದಲ್ಲಿ ಅಸುರಾಧಿಪತಿ ಅಷ್ಟಮ ಸ್ಥಾನದಲ್ಲಿ ವಿಜೃಂಭಣೆಯನ್ನು ಕೊಡುತ್ತೆ ಅಂತ ಹೇಳುತ್ತೆ ಶುಕ್ರ. ಆದರೆ ನೀಚನಾಗಿದ್ದಾನೆ. ಆ ನೀಚತ್ವ ಇದ್ದಾಗ ಹನ್ನೆರಡು ಮನಿ ಬರ್ತಕ್ಕಂಥದ್ದು ಸ್ವಲ್ಪ ನಿಧಾನವಾಗ್ತದೆ. ಸ್ವಲ್ಪ ಮಟ್ಟಿಗೆ ನೆಮ್ಮದಿ ಕಡಿಮೆ ಆಗ್ತಕ್ಕಂಥದ್ದು ಕುಂಭರಾಶಿಯವರಿಗೆ ಈ ದೀಪಾವಳಿಯನ್ನು ಕೊಡುತ್ತೆ. ಹಾಗಾಗಿ ಓಂ ರೀಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ, ಓಂ ರೀಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ ಮಂತ್ರಗಳನ್ನು ಪಠನೆ ಮಾಡಿ. ಸಾಧ್ಯವಾದರೆ ನಮ್ಮಲ್ಲಿ ಸಿಗ್ತಕ್ಕಂಥ ಈ ಬೀಸಾ ಯಂತ್ರವನ್ನು ಸ್ಥಾಪನೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ನಿಮಗೆ ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಅದೇ ರೀತಿಯಾಗಿ ಮೀನರಾಶಿಯವರಿಗೆ ನೋಡೋದಾದರೆ ಖಂಡಿತ ಮೀನರಾಶಿಯವರಿಗೆ ಕಂಕಣ ಯೋಗದ ಭಾಗ್ಯದ ಲಭ್ಯತೆ. ಯಾರಿಗೆ ಮದುವೆ ಆಗ್ತಾ ಇಲ್ವೋ ಈ ದೀಪಾವಳಿ ಅಮಾವಾಸ್ಯೆ ನಿಮಗೆ ಶುಭ ಫಲ ಪ್ರಾಪ್ತಿಯನ್ನು ಕೊಡುತ್ತೆ. ವ್ಯಾಪಾರದಲ್ಲಿ ವೃದ್ಧಿಯನ್ನು ಮಾಡುತ್ತೆ. ದಾಂಪತ್ಯದಲ್ಲಿ ವಿರಸ ಇತ್ತು, ಸ್ವಲ್ಪ ಮಟ್ಟಿಗೆ ಶುಭತ್ವವನ್ನು ಕೊಡುತ್ತೆ. ಸಪ್ತಮ ಸ್ಥಾನ ಕೇಂದ್ರಗತನಾಗಿರೋದ್ರಿಂದ ನೀಚಭಂಗ ರಾಜಯೋಗವಾಗಿ ನಿಮಗೂ ಕೂಡ ಸಹಿತವಾಗಿ ಶುಭವನ್ನು ಫಲಗಳನ್ನು ಕೊಡುತ್ತೆ. ದೀಪಾವಳಿ ಅಮಾವಾಸ್ಯೆ ಮೀನರಾಶಿಯವರಿಗೂ ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ಫಲಗಳನ್ನು ನಿರ್ಣಯವನ್ನು ಮಾಡ್ಬೋದು. ಇಷ್ಟು ದ್ವಾದಶ ರಾಶಿಗಳ ಲಕ್ಷ್ಮಿಯ ಕಟಾಕ್ಷ ಆಗ ದೀಪಾವಳಿ ಅಮಾವಾಸ್ಯೆಯ ರಾಶಿಯ ಭವಿಷ್ಯವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಯಾರಿಗೆ ಸಮಸ್ಯೆ ಇದೆ ಅವರೆಲ್ಲ ಕೂಡ ಲಕ್ಷ್ಮಿಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಬೇರೆಯವ್ರು ಮಾಡಬಾರ್ದ ಗುರುಗಳೇ, ಖಂಡಿತ ಮಾಡ್ಕೊಳ್ಳಿ. ಹಾಗೆ ಸಾಧ್ಯವಾದರೆ ಬೀಸಾ ಯಂತ್ರವನ್ನು ಸ್ಥಾಪನೆಯನ್ನು ಮಾಡ್ಕೊಳ್ಳಿ ಮನೆಯಲ್ಲಿ. ಆ ನಿಮ್ಮ ಹಣ, ಧನಾಗಮನ, ಧನಶಕ್ತಿ, ಧನಾತ್ಮಕವಾಗಿರ್ತಕ್ಕಂಥ ಕಾರ್ಯಗಳಲ್ಲಿ ಈ ಈ ಒಂದು ಯಂತ್ರ ಲಭ್ಯವಾಗ್ತದೆ. ನಮ್ಮ ಕೆಳಗಿನ ನಂಬರ್ಗೆ ರಿಜಿಸ್ಟರ್ ಮಾಡ್ಕೊಳ್ಳಿ, ಖಂಡಿತವಾಗಿ ನಾವು ಮಾಡಿಕೊಡ್ತೇವೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.